ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಟ್ರೆಂಡಿಂಗ್ ಸುದ್ದಿಗಳಲ್ಲಿ ಅತಿ ಮುಖ್ಯವಾದ ವಿಷಯ ಅಂದರೆ ಅದು maldives vs Lakshadweep. ಲಕ್ಷದ್ವೀಪದ ಕಡೆಗೆ ಹೊರಟ ಪ್ರಧಾನಮಂತ್ರಿಗಳು ಕೆಲವು ಫೋಟೋ ಶೂಟ್ಗಳನ್ನು ಮಾಡಿಸಿಕೊಂಡು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ರು. ಇದರ ಜೊತೆಗೆ ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿಯನ್ನು ಕೂಡ ಅಲ್ಲಿನ ಅಭಿವೃದ್ಧಿಗೆ ಕೊಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಇದಾದ ನಂತರ ಸುಮ್ಮನೆ ಮನೆಗೆ ಇಲಿ ಬಿಟ್ಕೊಂಡ್ರು ಅನ್ನೋ ಥರ ಮಾಲ್ಡೀವ್ಸ್ನ ಕೆಲ ಸಚಿವರು ದ್ವೀಪವನ್ನು ವಿರೋಧಿಸಿ ಕೆಲವು ಆಡಬಾರದ ಮಾತುಗಳನ್ನು ಆಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ಶುರುವಾಗಿದ್ದೇ ಬಾಯ್ಕಾಟ್ ಮಾಲ್ಡೀವ್ಸ್. ಭಾರತದ ಕೆಲ ಚಿತ್ರನಟರು ಮತ್ತು ಕ್ರೀಡಾಪಟುಗಳನ್ನು ಸೇರಿದಂತೆ ಅನೇಕರು ಮಾಲ್ಡೀವ್ಸ್ನ ವಿರುದ್ಧ ಅಭಿಯಾನವನ್ನೇ ಶುರು ಮಾಡಿಬಿಟ್ರು. ಮಾಲ್ಡೀವ್ಸ್ಗೆ ಯಾರೂ ಹೋಗಬಾರ್ದು, ಅದರ ಬದಲಿಗೆ ನಮ್ಮದೇ ಲಕ್ಷದ್ವೀಪಕ್ಕೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಅಭಿಯಾನಕ್ಕೆ ನಾ ಮುಂದು ತಾ ಮುಂದು ಅನ್ನೋ ಥರ ಕೆಲ ವೆಬ್ಸೈಟ್ಗಳು ನೂರಾರು ಮಾಲ್ಡೀವ್ಸ್ನ ಟ್ರಿಪ್ಗಳನ್ನು ಕ್ಯಾನ್ಸಲ್ ಮಾಡಿ ಇಟ್ಬಿಟ್ವು. ಇದಕ್ಕೆಲ್ಲ ಮುಖ್ಯ ಕಾರಣ ಮಾಲ್ಡೀವ್ಸ್ ತೋರಿಸ್ತಾ ಇರುವಂತಹ ಉದ್ದಟತನ ಮತ್ತೆ ಅಲ್ಲಿನ ಕೆಲ ಸಚಿವರು ಮಾತನಾಡಿರುವಂತಹ ಹೇಳಿಕೆಗಳು. ಮಾಲ್ಡೀವ್ಸ್ಗೆ ಚೀನಾ ಪರ ಅಧ್ಯಕ್ಷ ಬರ್ತಿದ್ದಾಗೇನೆ ಭಾರತದ ವಿರೋಧಿ ಅಲೆಯ ಕ್ಯಾಂಪೇನ್ ಕೂಡ ಜೋರಾಗಿ ಹೊಗೆ ಆಡೋದಕ್ಕೆ ಶುರುವಾಯಿತು. ಇಂಡಿಯಾ ಔಟ್ ಅನ್ನುವಂತಹ ಆಂದೋಲನ ಮತ್ತೆ ಯೋಗ ಮಾಡ್ತಿದ್ದಂತಹ ಭಾರತೀಯರ ವಿರುದ್ಧ ನಡೆದುಕೊಂಡ ರೀತಿ ಅನೇಕರಿಗೆ ಸಿಟ್ಟನ್ನು ತರಿಸಿತ್ತು. ಇದೆಲ್ಲದರ ಜೊತೆಗೆ ಆಗಾಗ ಚೀನಾದ ಪರ ಒಲವು ತೋರಿಸೋದು ಕೂಡ ಅತಿಯಾಗೇನೆ ಇತ್ತು. ಇದೆಲ್ಲ ಅವರಿಗೆ ವೈಯಕ್ತಿಕ ವಿಚಾರ ಆಗಿರ್ಬೋದು, ಆದರೆ ನಮ್ಮ ದೇಶ ಮಾಲ್ಡೀವ್ಸ್ಗೆ ತೋರಿಸಿರುವಂತಹ ಅನುಕಂಪವನ್ನು ಇವತ್ತು ನೆನಪು ಮಾಡ್ಕೊಳ್ಳದೆ ಇರೋದು ಕೂಡ ಒಂದು ದುರಂತ ಅನ್ಬೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಲ್ಡೀವ್ಸ್ಗೆ ಕುಡಿಯೋದಕ್ಕೂ ನೀರಿಲ್ಲದೆ ಇರುವಂತಹ ಪರಿಸ್ಥಿತಿ ಬಂದಾಗ ಭಾರತ ಮುಂದೆ ನಿಂತು ಸಹಾಯ ಮಾಡಿತ್ತು. ಅದಲ್ಲದೆ ಕೋವಿಡ್ನ ಸಮಯದಲ್ಲಿ ಕೂಡ ವ್ಯಾಕ್ಸಿನನ್ನು ಮಾಲ್ಡೀವ್ಸ್ಗೆ ಕೊಟ್ಟಿತ್ತು. ಇನ್ನೂ ಹಿಂದಕ್ಕೆ ಹೋದ್ರು ಮಾಲ್ಡೀವ್ಸು ಸ್ವತಂತ್ರಗೊಳ್ಳುವ ಕಾಲದಿಂದ ಹಿಡಿದು ಕಡೆಯ ಅಧ್ಯಕ್ಷ ಮೊಹಮ್ಮದ್ ನಸೀಬ್ನ ತನಕ ಭಾರತದ ಪರವಾದ ನಿಲುವುಗಳನ್ನೇ ಹೊಂದಿತ್ತು ಮತ್ತು ಭಾರತದ ಜೊತೆಗೆ ಸ್ನೇಹವನ್ನು ಚೆನ್ನಾಗಿಯೇ ಕಾಪಾಡ್ಕೊಳ್ತಾ ಬರ್ತಾ ಇತ್ತು. ಆದರೆ ಈಗ ಚುನಾಯಿತನಾಗಿರುವ ಅಧ್ಯಕ್ಷ ಮೊಹಮ್ಮದ್ ಮೋಯಿಜ್ ಭಾರತದ ಜೊತೆಗೆ ಸಂಪೂರ್ಣ ದೂರ ಉಳಿಯೋ ರೀತಿಯಲ್ಲಿ ನಡ್ಕೊಳ್ತಾ ಇರೋದನ್ನು ನಾವು ನೋಡ್ಬೋದು. ಈ ರೀತಿ ನಡೆದುಕೊಳ್ಳೋದಕ್ಕೆ ಮುಖ್ಯ ಕಾರಣ ನಮ್ಮ ಮಿಲಿಟರಿ ಪಡೆ ಮಾಲ್ಡೀವ್ಸ್ನಲ್ಲಿ ಇರೋದು ಮತ್ತು ಈಗಿನ modi ನಮ್ಮ ಲಕ್ಷದ್ವೀಪಗಳಿಗೆ ಭೇಟಿ ಕೊಟ್ಟಿರೋದು. ಹೌದು, ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಸರ್ಕಾರ ಎರಡು ಹೆಲಿಕಾಪ್ಟರ್ಗಳನ್ನು ಮಾಲ್ಡೀವ್ಸ್ಗೆ ಗಿಫ್ಟಾಗಿ ಕೊಟ್ಟು ಅದನ್ನು ಮೇಂಟೈನ್ ಮಾಡುವ ಸಲುವಾಗಿ ಕೆಲವು ಸೈನಿಕ ಪಡೆಗಳನ್ನು ಮಾಲ್ಡೀವ್ಸ್ನಲ್ಲಿ ಇರಿಸಿತ್ತು. ಅದು ಕೇವಲ ಎಪ್ಪತ್ತೈದು ಜನ ಮಾತ್ರ. ಇದರ ಜೊತೆಗೆ ಭಾರತದ ಬಾರ್ಡರನ್ನು ಕಾಯ್ದುಕೊಂಡು ಮಾಲ್ಡೀವ್ಸ್ಗೂ ಸಹಾಯ ಮಾಡುವಂತೆ ಕೆಲ ಒಪ್ಪಂದಕ್ಕೂ ಸೈನ್ ಮಾಡಲಾಗಿತ್ತು. ಆದರೆ modi ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟ ನಂತರ ಇಂಡಿಯಾದ ಯಾವುದೇ ಮಿಲಿಟರಿ ಪಡೆ ನಮ್ಮಲ್ಲಿ ಇರಬಾರ್ದು ಅಂತ ಹೇಳೋದ್ರ ಜೊತೆಗೆ ಮೋದಿಯ ಪ್ರವಾಸದ ವಿರುದ್ಧ ತನ್ನ ಆಕ್ರೋಶವನ್ನು ಹೊರಹಾಕ್ತು. ಕಾರಣ ಇಷ್ಟೇ, ಕೇರಳದಿಂದ ಸುಮಾರು ನಾನ್ನೂರಾರು ಕಿಲೋಮೀಟರ್ನಲ್ಲಿ ನಮ್ಮ ಲಕ್ಷದ್ವೀಪ ಇದೆ. ಕೇರಳದಿಂದ ಮಾಲ್ಡೀವ್ಸ್ಗೆ ಸುಮಾರು ಎಂಟುನೂರ ಅರವತ್ತು ಕಿಲೋಮೀಟರ್ ದೂರ ಇದೆ. ನಮ್ಮದೇ ಪಕ್ಕದಲ್ಲಿರ್ತಕ್ಕಂತಹ ಲಕ್ಷದ್ವೀಪಗಳನ್ನು ಭಾರತ ಅಭಿವೃದ್ಧಿ ಮಾಡಿಬಿಟ್ರೆ ಭಾರತೀಯರೆಲ್ಲರೂ ನಮ್ಮ ದೇಶಕ್ಕೆ ಬರೋದಿಲ್ಲ, ಬದಲಾಗಿ ಭಾರತದ ದ್ವೀಪಗಳ ಕಡೆಗೆ ಹೋಗ್ಬಿಡ್ತಾರೆ. ಇದರಿಂದ ನಮ್ಮ ಟೂರಿಸಂಗೆ ಬಹಳ ಹೊಡೆತ ಬರುತ್ತೆ ಅನ್ನೋದು ಅವರ ಮುಖ್ಯ ಉದ್ದೇಶ. ಮಾಲ್ಡೀವ್ಸ್ಗೆ ಯಾರೇ ಅಧ್ಯಕ್ಷರಾದರೂ ಅವರೆಲ್ಲ ಮೊದಲು ಭಾರತಕ್ಕೆ ಭೇಟಿ ಕೊಟ್ಟು ಅನಂತರ ಬೇರೆ ದೇಶಗಳಿಗೆ ಹೋಗೋದು ಒಂದು ಸಂಪ್ರದಾಯ. ಆದರೆ ಮೊದಲ ಬಾರಿಗೆ ಮೊಹಮ್ಮದ್ ಮೋಯಿಜ್ ಇದನ್ನ ಬ್ರೇಕ್ ಮಾಡಿ ಟರ್ಕಿ ಮತ್ತು ಚೀನಾಗೆ ಭೇಟಿ ಕೊಟ್ಟು ಭಾರತದ ಜೊತೆಗೆ ಸ್ವಲ್ಪ ಅಂತರವನ್ನ ಕಾಪಾಡೋದಕ್ಕೆ ಶುರು ಮಾಡಿದ್ರು. ಈ ಹಿಂದೆ ಮೊಹಮ್ಮದ್ ಮೋಯಿಜ್ ಅಧ್ಯಕ್ಷರಾಗೋಕ್ಕೂ ಮೊದಲು ಮಾಲ್ಡೀವ್ಸ್ನ ಅಭಿವೃದ್ಧಿಗಾಗಿ ಚೀನಾದಿಂದ ಭಾರೀ ಪ್ರಮಾಣದ ಸಾಲವನ್ನು ತಂದಿದ್ರು. ಈಗ ಇದು ಅತಿಯಾಗಿ ಚೀನಾದ ಅಧ್ಯಕ್ಷರನ್ನೂ ಭೇಟಿ ಮಾಡಿ ವಾರಗಟ್ಟಲೆ ಅವ್ರ ಜೊತೆ ಇದ್ದು ಅಲ್ಲಿನ ಪ್ರವಾಸಿಗರನ್ನ ಹೆಚ್ಚಾಗಿ ಮಾಲ್ಡೀವ್ಸ್ಗೆ ಕಳಿಸ್ಕೊಡಿ ಅಂತನೂ ಕೇಳ್ಕೊಂಡು ಕೆಲ ಒಪ್ಪಂದಗಳಿಗೆ ಸೈನ್ ಮಾಡಿ ಬಂದಿದ್ದಾರೆ. ಇವತ್ತಿಗೂ ಭಾರತದಿಂದ ವರ್ಷಕ್ಕೆ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರ ಜನ ಮಾಲ್ಡೀವ್ಸ್ಗೆ ಪ್ರವಾಸ ಮಾಡ್ತಾ ಇರ್ತಾರೆ. ರಷ್ಯಾ ಮತ್ತು ಚೀನಾ ಆ ನಂತರದ ಸ್ಥಾನದಲ್ಲಿದ್ದಾವೆ. ಹೀಗಿದ್ರೂ ಭಾರತವನ್ನ ಲೆಕ್ಕಿಸದೆ ಚೀನಾದ ಪರ ಮಾಲ್ಡೀವ್ಸ್ ವಾಲ್ತಾ ಇರೋದು ಒಂದು ಮೂರ್ಖತನವೇ. ಆದರೆ ಇದರಿಂದ ಮಾಲ್ಡೀವ್ಸ್ಗೆ ಮಾತ್ರ ನಷ್ಟ ಅಲ್ಲ, ನಮಗೂ ಕೂಡ ನಷ್ಟನೇ. ಅದೇಗೆ ಅಂದರೆ, ಯಾವುದೇ ದೇಶ ಮತ್ತೊಂದು ದೇಶವನ್ನ ಕೆಲವು ಕ್ಷುಲ್ಲಕ ಕಾರಣಗಳಿಂದ ನೇರವಾಗಿ ತಿರಸ್ಕಾರ ಮಾಡೋದಕ್ಕೆ ಬರೋಲ್ಲ. ಅದು ವಿದೇಶಾಂಗ ನೀತಿಗಳಿಗೆ ವಿರೋಧವಾದದ್ದು. ರಾಜತಾಂತ್ರಿಕ ವಿಷಯ ಮತ್ತು ಭದ್ರತೆಗೆ ಸಂಬಂಧಪಟ್ಟ ವಿಷಯಕ್ಕೆ maldives ನಮಗೆ ಬಹಳ ಅನುಕೂಲಕರ ಅನ್ನೋದನ್ನ ನಾವು ಕೂಡ ಮರಿಬಾರ್ದು. ವಿಶ್ವದ ಬಲಿಷ್ಠ ರಾಷ್ಟ್ರಗಳ ಪಟ್ಟಿಯಲ್ಲಿರ್ತಕ್ಕಂತಹ ಅನೇಕ ದೇಶಗಳು ತನ್ನ ವ್ಯಾಪಾರದ ದಾರಿ ಉದ್ದಕ್ಕೂ ತಮ್ಮ ಮಿಲಿಟರಿ ಪಡೆಗಳನ್ನ ಇಟ್ಟಿರ್ತಾರೆ. ಅಮೆರಿಕ ಮತ್ತು ಚೀನಾ ದೇಶಗಳು ಇದನ್ನ ಬಹಳ ಚಾಣಾಕ್ಷತನದಿಂದ ನಿಭಾಯಿಸ್ತಾ ಇದ್ದಾವೆ. ಹಿಂದುಳಿದ ದೇಶಗಳಿಗೆ ಮತ್ತು ಮುಂದುವರಿಯುತ್ತಿರುವ ದೇಶಗಳಿಗೆ ಸಾಲವನ್ನ ಕೊಡೋದು, ಕೊನೆಗೆ ಅದನ್ನ ತೀರ್ಸೋಕಾಗದೆ ಅವರ ಕಪ್ಪು ಮುಷ್ಟಿನಲ್ಲಿ ಇದ್ಕೊಂಡು ಅವರು ಹೇಳಿದ ರೀತಿನಲ್ಲಿ ನಡ್ಕೊಂಡು ಹೋಗೋದು ಕೂಡ ಜಾರಿಗೆ ಬಂದ್ಬಿಡತ್ತೆ. ಇಂಥದೇ ಸ್ಥಿತಿ ಈಗ ಶ್ರೀಲಂಕಾಗೂ ಕೂಡ ಬಂದಿದೆ. ಹೆಚ್ಚು ಕಮ್ಮಿ ಚೀನಾ ಮತ್ತೆ I M ಎಫ್ನ ತಾಳಕ್ಕೆ ತಕ್ಕಂತೆ ಕುಣಿಯೋದಕ್ಕೆ ಶ್ರೀಲಂಕಾ ಸಿದ್ಧವಾಗ್ಬಿಟ್ಟಿದೆ. ಅಷ್ಟೊಂದು ಸಾಲಗಾರನಾಗಿ ನಲುಗ್ತಾ ಇದೆ. ಈಗ ಮಾಲ್ಡೀವ್ಸ್ಗೂ ಅಂಥದ್ದೇ ಸ್ಥಿತಿ ಎದುರಾಗಿದೆ. ಎರಡು ಸಾವಿರದ ಎಂಟರಲ್ಲಿ ಚೀನಾ ನಮ್ಮ ದೇಶದಲ್ಲಿ ಯಾವುದೇ ಷರತ್ತು ಇಲ್ಲದೇ ವ್ಯಾಪಾರ ಮಾಡ್ಬೋದು ಅಂತ ಹೇಳೋದ್ರ ಜೊತೆಗೆ ಇನ್ನೂರು ಮಿಲಿಯನ್ ಡಾಲರನ್ನು ಸಾಲವಾಗಿ ಪಡೆದುಕೊಂಡು ಒಂದು ಫ್ರೆಂಡ್ಶಿಪ್ ಬ್ರಿಡ್ಜನ್ನು ಕೂಡ ಮಾಲ್ಡೀವ್ಸ್ನಲ್ಲಿ ಕಟ್ಕೊಂಡಿದೆ. ಮಾಲ್ಡೀವ್ಸ್ಗೆ ಸಾಲ ಬೇಕು ಅನ್ನುವಂತಹ ಪರಿಸ್ಥಿತಿ ಬಂದಾಗೆಲ್ಲ ಚೀನಾ ಹಣದ ಹೊಳೆಯನ್ನೇ ಹರಿಸ್ಬಿಡುತ್ತೆ. ಅದರಲ್ಲೂ ಭಾರತದ ಸುತ್ತ ಇರ್ತಕ್ಕಂತಹ ದ್ವೀಪ ರಾಷ್ಟ್ರಗಳಿಗೆಲ್ಲ ಒಂದು ಹೆಜ್ಜೆ ಮುಂದೆ ಬಂದು ಸಾಲ ಕೊಡುತ್ತೆ ಚೀನಾ. ಭವಿಷ್ಯದಲ್ಲಿ ಭಾರತದ ವಿರುದ್ಧ ಚೀನಾ ಎದುರಾಗುವ ಸನ್ನಿವೇಶ ಬಂದಾಗ ತನ್ನ ಪ್ರಾಬಲ್ಯವನ್ನು ತೋರಿಸಿಕೊಳ್ಳುವ ಸಲುವಾಗಿ ಈ ದ್ವೀಪ ರಾಷ್ಟ್ರಗಳು ನಮ್ಮ ಪರವಾಗಿ ಇರಬೇಕು ಅನ್ನೋದು ಚೀನಾದ ಮಾಸ್ಟರ್ ಪ್ಲಾನ್. ಇವತ್ತಿಗೂ ಚೀನಾಗೆ ಆಯಿಲ್, ಪೆಟ್ರೋಲ್ ಮತ್ತು ಸಾಕಷ್ಟು ವಸ್ತುಗಳು ಮಾಲ್ಡೀವ್ಸ್ನ ದೇಶದ ಮೂಲಕವೇ ಬರಬೇಕು. ಹಾಗಾಗಿ maldives ಇಂಡಿಯಾದ ಜೊತೆಗೆ ಒಳ್ಳೆ ರೀತಿಯಲ್ಲಿ ಇದ್ಬಿಟ್ರೆ ಮುಂದೊಂದು ದಿನ ನಮಗೆ ಕಂಟಕ ಆಗ್ಬೋದು ಅನ್ನುವ ಉದ್ದೇಶದಿಂದ ಚೀನಾ ಮಾಲ್ಡೀವ್ಸ್ನ ಮೇಲೆ ಕಣ್ಣಿಟ್ಟಿದೆ. ಈ ಉದ್ದೇಶದಿಂದ ನಮಗೂ ಮಾಲ್ಡೀವ್ಸ್ನ ಸ್ನೇಹ ಬಹಳ ಮುಖ್ಯ. ಇದನ್ನು ಬಾಯ್ಕಾಟ್ ಮಾಡಿದಷ್ಟು ಸುಲಭವಾಗಿ ದೂರ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ಎರಡೂ ದೇಶಗಳಿಗೆ ಗೊತ್ತಿದೆ. ಆ ಕಾರಣಕ್ಕಾಗಿಯೇ ಈಗಾಗಲೇ ಮಾಲ್ಡೀವ್ಸ್ನ ಕೆಲ ಸಚಿವರು ಮಾಡಿರ್ತಕ್ಕಂತಹ ಹೇಳಿಕೆಗಳನ್ನು ಸ್ವತಃ ಮಾಲ್ಡೀವ್ಸ್ ಖಂಡಿಸಿ ಅದು ಅವರ ವೈಯಕ್ತಿಕ ಹೇಳಿಕೆ, ನಮ್ಮ ಸರ್ಕಾರದಲ್ಲ ಅನ್ನುವಂತಹ ಉತ್ತರವನ್ನು ಕೊಟ್ಟು ಅವರ ಸಚಿವ ಸ್ಥಾನದಿಂದ ಅವರನ್ನು ತೆಗೆದುಹಾಕಿದ್ದಾರೆ. ಭಾರತ ಮತ್ತು ಮಾಲ್ಡೀವ್ಸ್ನ ಸಂಬಂಧ ಉಳಿಬೇಕು ಅನ್ನುವ ಉದ್ದೇಶದಿಂದ ಎರಡೂ ದೇಶಗಳ ನಡುವೆ ಮಾತುಕತೆಯೂ ನಡೆದಿದೆ. ಇದನ್ನ ಅರ್ಥ ಮಾಡಿಕೊಳ್ಳದ ನೆಟ್ಟಿಗರು ಏಕಾಏಕಿ ಬಾಯ್ಕಾಟ್ ಅಂದುಬಿಟ್ರೆ ಚೀನಾಗೆ ಆಗುವಂತಹ ಅನುಕೂಲವನ್ನ ನಾವು ಕೂಡ ಸೇರಿ ಮಾಡಿದಾಗತ್ತೆ. ಮಾಲ್ಡೀವ್ಸ್ ಚೀನಾ ನಡುವಿನ ಸಂಬಂಧ ಮುನ್ನೆಲೆಗೆ ಬರ್ತಾ ಇರೋದು ಮತ್ತು ಅದರ ಕುರಿತು ಆತಂಕ ಪಡಬೇಕಿರೋದು ಯೋಚನೆ ಮಾಡಬೇಕಿರುವಂತಹ ಸಂಗತಿನೇ. ಮುಖ್ಯವಾಗಿ ಮಾಲ್ಡೀವ್ಸ್ ಪ್ರವಾಸಕ್ಕೆ ಹೋಗಲ್ಲ ಅಂತ ಬಾಯ್ಕಾಟ್ ಮಾಡೋದು ಬಹಳ ಸುಲಭ. ಆದರೆ ಮಾಲ್ಡೀವ್ಸ್ನ ವಿರುದ್ಧ ಮಾತಾಡ್ತಿರುವ ರೀತಿನಲ್ಲೇ ಚೀನಾ ನಮ್ಮ ಮೇಲೆ ಮಾಡ್ತಾ ಇರುವಂತಹ ಅತಿಕ್ರಮಣದ ವಿರುದ್ಧವೂ ಕೂಡ ನಾವು ಮಾತನಾಡುವ ಅಗತ್ಯ ಇದೆ. ಇಲ್ಲದೇ ಇದ್ರೆ ನಮ್ಮದು ಬರೀ ಅರೆಬರೆ ದೇಶ ಪ್ರೇಮ ಆಗ್ಬಿಡುತ್ತೆ. ನಮ್ಮ ವೀರ ಯೋಧರನ್ನ ನೆನಪಿಸಿಕೊಳ್ಳುವ ಸಾವಿರದ ಒಂಬೈನೂರ ಅರವತ್ತೆರಡನೇ ಕದನವನ್ನ ನಾವಿವತ್ತು ನೆನೆಸ್ಕೋಬೇಕು. ಮೇಜರ್ ಸೈತಾನ್ ಸಿಂಗ್ ಅವರ ಸ್ಮಾರಕವನ್ನ ಚೈನಾದ ಅತಿಕ್ರಮಣದಿಂದ ನಾವು ಕಳ್ಕೊಬಿಟ್ಟಿದ್ದೀವಿ. ಇದರ ಬಗ್ಗೆ eedina YouTube ಚಾನೆಲ್ ವರದಿಯನ್ನು ಮಾಡಿತ್ತು, ಅದನ್ನ ನೀವು ನೋಡ್ಬೋದು. ಸೈತಾನ್ ಸಿಂಗರ ಸ್ಮಾರಕದ ವಿಚಾರಕ್ಕೆ ನಾವು ಸುಮ್ಮನಿದ್ಬಿಟ್ಟು ಕೇವಲ ಮಾಲ್ಡೀವ್ಸ್ನ ಮೇಲೆ ಆಕ್ರೋಶ ವ್ಯಕ್ತಪಡಿಸೋದು ಕೂಡ ಒಂದು ಹಿಪೋಕ್ರಸಿ ಆಗ್ಬಿಡುತ್ತೆ. ಬಾಯ್ಕಾಟ್ ಮಾಡೋದ್ರಿಂದ ನಮ್ಮ ದೇಶದ ಮೇಲೆ ಆಗುವಂತಹ ಪರಿಣಾಮವನ್ನು ಕೂಡ ನಾವು ಯೋಚಿಸಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.